ಇದಕ್ಕೆ ಮುಂಚೆ ಬಂದ್ಬಿಟ್ಟು ಸಂತೆ ಅರ್ಧ ಕಿಲೋಮೀಟರ್ವರೆಗೂ ಇತ್ತು ಅಂತ ಹೇಳಿದ್ರು.
ಹೌದಾ?
ಹೌದು.
ಈ ಹಿಂದೆ ಟೆಂಡರ್ ಪಡೆದಿರುವಂಥ ಫಾರೂಕ್ ಆಗಲಿ, ಎಲೆ ಶ್ರೀನಿವಾಸ್ ಆಗಲಿ, ಇವರಿಗೆ ಹೊಟ್ಟೆ ಉರಿ ಬಂದು ಒಂದು ವರ್ಷ ಕಂಪ್ಲೀಟ್ ಆಗಿ
ಅರ್ಧ ಕಿಲೋಮೀಟರ್ವರೆಗೂ ಇತ್ತು ಅಂತ ಹೇಳಿದ್ರು. ತಾವು ಕಂಪ್ಲೇಂಟ್ ಕೊಟ್ಟಿದ್ರಿ.
ಕರೆಕ್ಟ್.
ನೀವು ಕಂಪ್ಲೇಂಟ್ ಕೊಟ್ಟಿದ್ರಿ.
ಹೈಕೋರ್ಟಿಂದ ಆರ್ಡರ್ ತೊಗೊಂಬಂದು ಮಾಡಿರೋದ್ರಿಂದ ಸುಮ್ಮನೆ ಈಗ ಇಲ್ಲ ಸಲ್ಲದ ಆರೋಪ. ನಾವು ಯಾವುದು ಹಫ್ತಾ ಆಗಲಿ ಇನ್ನೊಂದಾಗಲಿ ಯಾವುದು ವಸೂಲಿ ಮಾಡ್ತಾಯಿಲ್ಲ. ಹಫ್ತಾ ವಸೂಲಿ ಮಾಡಿದ್ದೆ ಇವರು. ಇವರು ಸುಮ್ಮನೆ ಹಫ್ತಾ ಗೂಂಡಾಗಿರಿ ಎಲ್ಲ ಇವರೇ ಮಾಡ್ಕೊಬಂದಿರೋದು 20 ವರ್ಷದಿಂದ ಎಲ್ಲರಿಗೂ ಗೊತ್ತಿದೆ.
ಕೆಲಸ ಮಾಡ್ತಾಯಿದ್ರು ನೀನು ಕೆಲಸ ಮಾಡೋಂಗಿಲ್ಲ, ಅವ್ರಿವ್ರ ಕೈಯಲ್ಲಿ ನನ್ನ ಮೇಲೆ ಸಾಕಷ್ಟು ಬಾರಿ FIR ಮಾಡಿಸಿದ್ದಾರೆ ಸುಖ ಸುಮ್ಮನೆ.
BBMPಯಿಂದ RI ಬಂದಿದ್ರು, ACP ಅವ್ರು ಬಂದಿದ್ರು, ಸರ್ಕಲ್ ಇನ್ಸ್ಪೆಕ್ಟರ್ ಬಂದಿದ್ರು. ಇವ್ರ ಮುಂದೆ
ಈ ಅಧಿಕಾರಿಗಳು ಅದ್ರ ಜೊತೆಗೆ ಈ ಎಲೆ ಶ್ರೀನಿವಾಸ್ ಇವ್ರ ಸಂಗಡಿಗರೆಲ್ಲ ಸೇರಿಕೊಂಡು ಶಾಮೀಲಾಗಿ ಅಂಜನ್ ಮೂರ್ತಿನ ನಷ್ಟ ಉಂಟು ಮಾಡಬೇಕು ಅನ್ನೋ ಉದ್ದೇಶಪೂರ್ವಕವಾಗಿ ಇದನ್ನು 1 ಎಕರೆ 14 ಗುಂಟೆ ಅಂತ ಉಲ್ಲೇಖ ಮಾಡಿಸಿದ್ದಾರೆ. ಇದರಲ್ಲಿ
ಗೂಂಡಾಗಿರಿ ಮಾಡಿಕೊಂಡು ಗಾಂಜಾ ಅವ್ರನ್ನೆಲ್ಲ ಬೆಳೆಸ್ಕೊಂಡು ರೌಡಿಸಮ್ ಮಾಡಿಕೊಂಡು ಇವರೇ ಮಾಡ್ಕೊಂಡು ಬಂದಿದ್ದಾರೆ. ಈಗ ಒಂದು ಕೇಸ್ ಹಾಕಿದ್ರೆ ರೌಡಿ ಶೀಟರ್ ಆಗಿ ಒಳಗಡೆ ಹೋಗೋದು ಈ ವ್ಯಕ್ತಿ, ಅದು ಗೊತ್ತಿದೆ ಎಲ್ಲರಿಗೂ.
ನಾನು ಇವ್ರ ಹತ್ರ ಕೆಲಸ ಮಾಡ್ದಿರ ನಾನು ಹೆಂಗೆ ಜೀವನ ಮಾಡಲಿ? ಇವ್ರು ನನ್ನ ಮನೆ ಸಾಕ್ತಾರ ಇವ್ರೇನಾದರೂ? ಮತ್ತು ಅವ್ರಿವ್ರ ಕೈಲಿ ಫೋನ್ ಮಾಡಿಸೋದು, ನೀನು ಅಲ್ಲಿ ಮಾಡಬೇಡ ಇಲ್ಲಿ ಮಾಡಬೇಡ, ಮಾಡಿದ್ರೆ ನಿನ್ನ ಮೇಲೆ FIR ದಾಖಲು ಮಾಡಿಸ್ತೀನಿ ಅಂತೇಳಿ ನಮ್ಮ ಮನೆಯವ್ರುಗಳಿಗೆಲ್ಲ ಫೋನ್ ಮಾಡಿ ಧಮಕಿಯಾಗಿ ಹಾಕಿಸ್ತಾ ಇದ್ದಾರೆ.
ರಾಜ್ಯದಲ್ಲಿಯೇ ಅತಿ ಹೆಚ್ಚು ಸಂತೆಯ ತೆರಿಗೆಯನ್ನ ಪಾವತಿ ಮಾಡ್ತಾ ಇರುವಂತಹ ಸಂತೆ ಅಂತಲೇ ಖ್ಯಾತಿಗಳಿಸಿರುವಂತಹ ಬೆಂಗಳೂರು ಪೂರ್ವ ತಾಲೂಕಿನ ಕೆಆರ್ಪುರಂನ ಸಂತೆಯಲ್ಲಿ ಇದೀಗ ಮತ್ತೊಮ್ಮೆ ತಿಕ್ಕಾಟ ಆರಂಭವಾಗಿದೆ. ಈ ಹಿಂದೆ ಕೆಆರ್ಪುರಂ ಸಂತೆಯನ್ನ ಆಳ್ತಾ ಇದ್ದಂತಹ ಎಲೆ ಶ್ರೀನಿವಾಸ್ ಮತ್ತು ಈಗ ಗುತ್ತಿಗೆಯನ್ನ ಪಡೆದಿರುವಂತಹ ಅಂಜನಮೂರ್ತಿ ನಡುವೆ ಮತ್ತೊಮ್ಮೆ ತಿಕ್ಕಾಟ ಆರಂಭವಾಗಿದೆ. ಕಾರಣ, ಈ ತಿಂಗಳು ಅಂಜನಮೂರ್ತಿರವರ ಗುತ್ತಿಗೆ ಅವಧಿ ಮುಕ್ತಾಯವಾಗುತ್ತೆ. ಬರೋ ತಿಂಗಳು ಹೊಸ ಗುತ್ತಿಗೆಯನ್ನ BBMP ಅವರು, ಗ್ರೇಟರ್ ಬೆಂಗಳೂರಿನವರು ಅನೌನ್ಸ್ ಮಾಡ್ತಾರೆ. ಆಗ ಯಾರು ಗುತ್ತಿಗೆಯನ್ನ ಪಡಿತಾರೆ ಅನ್ನೋದಕ್ಕೆ ಈಗಲೇ ಒಂದಷ್ಟು ಬಿಸಿ ಬಿಸಿ ಚರ್ಚೆಗಳು. ಇದರ ನಡುವೆ ಅಂಜನ್ಮೂರ್ತಿಯ ಹುಡುಗರು ಯಾವ ಭಾಗಗಳಲ್ಲಿ ಸುಂಕವನ್ನ ವಸೂಲಿ ಮಾಡ್ತಾ ಇದ್ರು ಅಲ್ಲೆಲ್ಲ ಕೂಡ ಅಡ್ಡಗಾಲ್ ಹಾಕ್ತಾ ಇರುವಂತದ್ದು. ಎಲೆ ಶ್ರೀನಿವಾಸ್ ಅವರು ಸುಂಕವನ್ನ ವಸೂಲಿ ಮಾಡುವಾಗ 2.5 ಎಕರೆ ಪ್ರದೇಶದಲ್ಲಿ ಸುಂಕವನ್ನ ವಸೂಲಿ ಮಾಡ್ತಿದ್ರು. ಆದ್ರೆ ಯಾವಾಗ ಅಂಜನಮೂರ್ತಿ ಅವರು ತಿಂಗಳಿಗೆ 10 ಲಕ್ಷ ರೂಗಳ ಗುತ್ತಿಗೆಯನ್ನ ಪಡೆದು ಸುಂಕವನ್ನ ವಸೂಲಿ ಮಾಡೋದಕ್ಕೆ ಹೋದಂತ ಸಂದರ್ಭದಲ್ಲಿ ಆರಂಭದಲ್ಲಿ ತೀವ್ರವಾದಂತ ತಿಕ್ಕಾಟಗಳು ನಡೆಯಿತು. ಕೊನೆಗೆ ಅಂಜನಮೂರ್ತಿ ಹೈಕೋರ್ಟ್ ಮೆಟ್ಟಿಲೇರಿ ಅಲ್ಲಿಂದ ತಡೆಯಾಜ್ಞೆಯನ್ನ ತಂದು ಅವರು ಸುಂಕದ ವಸೂಲಿಯನ್ನ ಮಾಡ್ತಿದ್ದಾರೆ. ಈಗಾಗಲೇ 30 ಲಕ್ಷ ರೂಗಳ ಠೇವಣಿಯನ್ನ ಇಟ್ಟು ಅಂಜನಮೂರ್ತಿರವರು ಸುಂಕವನ್ನ ವಸೂಲಿ ಮಾಡ್ತಾ ಇದ್ರು. ತಗಾದೆ ಮಾತ್ರ ನಿಲ್ತಿಲ್ಲ. ಪದೇ ಪದೇ ಈ ಹಿಂದೆಯೂ ಕೂಡ ಹಲವು ಬಾರಿ ನಿಮ್ಮ ಬ್ಲೂಮ್ ಟಿವಿಯಲ್ಲಿ ಈ ಒಂದು ಕೆಆರ್ಪುರಂ ಸಂತೆಯ ವಿಚಾರವನ್ನ ಪ್ರಸಾರ ಮಾಡಿದ್ವಿ. ಈಗ ಮತ್ತೊಮ್ಮೆ ಈ ಒಂದು ಬಿಸಿ ಬಿಸಿ ಚರ್ಚೆಗಳು ಯಾಕೆ ಆರಂಭ ಆಯ್ತು ಅಂತೀರಾ? ಅದೆಲ್ಲವನ್ನು ಕೂಡ ದೃಶ್ಯಗಳಲ್ಲಿ ನೋಡೋಣ ಬನ್ನಿ.
ಹೇಳಿ.
ಈಗೇನೋ 1 ಎಕರೆ 20 ಗುಂಟೆ ಅಂತ ಇದ್ದೀರಲ್ಲ,
ಓಕೆ,
14 ಕುಂಟೆ.
ಇದಕ್ಕೆ ಮುಂಚೆ ಎಷ್ಟಿತ್ತಣ್ಣ?
ಇದಕ್ಕೆ ಮುಂಚೆ ಬಂದ್ಬಿಟ್ಟು ಸಂತೆ ಅರ್ಧ ಕಿಲೋಮೀಟರ್ವರೆಗೂ ಇತ್ತು ಅಂತ ಹೇಳಿದ್ರು.
ಹೌದಾ?
ಹೌದು, ಅರ್ಧ ಕಿಲೋಮೀಟರ್ವರೆಗೂ ಇತ್ತು ಅಂತ ಹೇಳಿದ್ರು. ತಾವು ಕಂಪ್ಲೇಂಟ್ ಕೊಟ್ಟಿದ್ರಿ, ನೀವು ಕಂಪ್ಲೇಂಟ್ ಕೊಟ್ಟಿದ್ರಿ,
ಕರೆಕ್ಟ್ ಅಲ್ಲ, ಮಾಡಿ ಮಾಡಿ.
ಏನಂತ, ಇಲ್ಲಿವರೆಗೂ ಮಾಡ್ಬೋದು ಅಂತ. ಅಲ್ಲಿ RI ಬಂದಿದ್ರು, BBMP RI ಬಂದಿದ್ರು, ACP ಅವ್ರು ಬಂದಿದ್ರು, ಸರ್ಕಲ್ ಇನ್ಸ್ಪೆಕ್ಟರ್ ಬಂದಿದ್ರು. ಇವ್ರ ಮುಂದೆನೆ ಕುತ್ಕೊಂಡ್ಬಿಟ್ಟು ಗಡಿ ಇಲ್ಲಿಂದ ITವರೆಗೂ ಬರುತ್ತೆ ಅಂದ್ಬಿಟ್ಟು RI ಅವರೇ ಹೇಳಿದ್ದು. ಅವ್ರ ಮುಂದೆನೆ, ಬೇರೆಯವ್ರ ಮುಂದೆ ಅಲ್ಲ.
ಹೌದು, ಬಸ್ ನಿಲ್ದಾಣ, ರಸ್ತೆ ಬದಿ ಸುಂಕ, ಹೀಗೆ ಹಲವು ಕಡೆ ಈಗಲೂ ಕೂಡ ಎಲೆ ಶ್ರೀನಿವಾಸ್ ಅವರ ತಂಡ ವಸೂಲಿ ಮಾಡ್ತಾ ಇದೆ. ಅವರು ಗುತ್ತಿಗೆಯನ್ನ ಪಡೆದಿಲ್ಲ, ಯಾವ ಕಾರಣದಿಂದ ಸುಂಕವನ್ನು ವಸೂಲಿ ಮಾಡ್ತಾರೆ ಎನ್ನುವಂಥದ್ದೇ ಯಕ್ಷ ಪ್ರಶ್ನೆ ಆಗಿದೆ. ಕಾರಣ ಅವರು 1 ಎಕರೆ 10 ಗುಂಟೆಯಲ್ಲಿ ಮಾತ್ರ ಅಂಜನಮೂರ್ತಿ ವಸೂಲಿ ಮಾಡಬೇಕು, ಉಳಿದಂತ ಪ್ರದೇಶಗಳಲ್ಲಿ ಮಾಡಬಾರ್ದು ಅಂತೇಳಿ ಈ ಹಿಂದೆ BBMP ಅವರು ಗುತ್ತಿಗೆಯನ್ನ ಯಾವಾಗ ಅಂಜನಮೂರ್ತಿಗೆ ಕೊಟ್ಟಿದ್ರು, ಹೊಸ ತಗಾದೆಯನ್ನ ಕಿರಿಕನ್ನ ತೆಗೆದು ನಮೂದಿಸಿ ಆ ಪ್ರಕಾರವೇ ವಸೂಲಿ ಮಾಡಬೇಕು ಅಂತಲೂ ಕೂಡ ನಿಬಂಧನೆಯನ್ನ ಹೇರಿದ್ರು ಎಲೆ ಶ್ರೀನಿವಾಸ್. ಒಂದು ರೀತಿ ಕಪಿಮುಷ್ಟಿಯಲ್ಲಿ ಇರಿಸಿಕೊಂಡಿರುವಂತಹ ಎಲೆ ಶ್ರೀನಿವಾಸ್ ಉಪಟಳ ಇಂದಿಗೂ ಮುಂದುವರೆದಿದೆ. ಎಲೆ ಶ್ರೀನಿವಾಸ್ ಮತ್ತು ಅಂಜನ್ ಮೂರ್ತಿ ಬೆಂಬಲಿಗರ ನಡುವೆ ನಡೆದಂತ ಆ ಒಂದು ವಾಗ್ವಾದಗಳ ವಿಡಿಯೋಗಳನ್ನ ನೋಡೋಣ ಬನ್ನಿ.
ಈಗ ಏನಣ್ಣ, ಈಗ ಏನಣ್ಣ, ಈಗ ಏನ್ ಮಾಡ್ಬೇಕಂತೀರಾ? ನೀನ್ ಏನ್ ಮಾಡ್ತೀಯ ಈಗ?
ಒಂದೊಂದು ಲಕ್ಷ ಕಲೆಕ್ಟ್ ಮಾಡಿದ್ದೆ ಒಂದು ತಿಂಗಳಿಗೆ.
ಓಹೋ.
ಯಾಕೆ ದಂಧೆ ಮಾಡ್ತೀವಿ? ನಾವು ಮಾಡಲ್ಲ ಬಿಡಿ.
ಹಾ,
ನಾನು ದಂಧೆ ಅಲ್ಲಮ್ಮ ಮಾಡ್ತಾ ಇರೋದು.
ನೀವು
ಯಾರಿಗಾನ ಕಂಪ್ಲೇಂಟ್ ಕೊಟ್ಟು ದಂಧೆ ಮಾಡ್ತಾ ಇದ್ದಾರೆ.
ನಾನು ಏನ್ ಹೇಳ್ತಾ ಇರೋದು ತಗೋ ಇದು.
ಅಣ್ಣ, ನಾವು ಓದಿದ್ದೀವಿ
ಓದ್ಬಿಟ್ಟೆ ಅಣ್ಣ ಕೇಳ್ತಾ ಇರೋದು.
ನೀನು ಓದಿದ್ಯಾ ಬಿಟ್ಟಿದ್ಯಾ, ನಾನು ದಂಧೆ ಅಲ್ವಾ ಮಾಡ್ತಾ ಇರೋದು. ನನ್ನ ಮೇಲೆ ಒಂದ್ ನಿಮಿಷ, ಒಂದೇ
ಅಲ್ಲ, ನೀವ್ ಹೇಳ್ತಾ ಇದ್ರಣ್ಣ, ನಾ ಆನೆಸ್ಟ್ ಆಗಿರೋವಾಗ ನಾ ಹೇಳ್ತಾ ಇದ್ದೀನಿ. ನಾವ್ ಇವಾಗ ಆನೆಸ್ಟ್ ಆಗಿ, ನಾವು ಆನೆಸ್ಟ್ ಆಗಿರ್ತೀವಣ್ಣ.
ನಾನಿವಾಗ ನೀನ್ ಹೇಳಿದಕ್ಕೆ ನಾನು ಹೇಳೋದಕ್ಕೂ ನೀನ್ ಬಿಡ್ತಾ ಇಲ್ಲ ಅಂದ್ರೆ ನಾನೇನ್ ಮಾಡ್ಬೇಕು? ನಾನು ಹೇಳಿದ್ನಲ್ಲ ದಂಧೆ ಮಾಡ್ತಾ ಇದ್ದಾರೆ ಅಂತ.
ಅಲ್ಲ, ನಮ್ಗೆ ಹೇಳಿದ್ರಲ್ಲ
ಅಲ್ಲ, ನಾನು ಹೇಳಿದ್ನಲ್ಲ ದಂಧೆ. ಎಷ್ಟು ದಿನ ಆಯ್ತು ಅದು ಹೇಳಿ?
ಅಣ್ಣ, ಹೇಳಿ ಆಯ್ತು ಅದು. ಆಮೇಲೆ ನನ್ಗೆ ಹೇಳಿದ್ರು, ನನಗೆ ಮೀಟಿಂಗ್
ಎಷ್ಟು ದಿನ ಆಯ್ತು? ಎಷ್ಟು ದಿನ ಆಯ್ತು? ಎಷ್ಟು ತಿಂಗಳು? 2 ತಿಂಗಳು. ಆಮೇಲೆ ನೀವು ಮಾಡಿಲ್ವಾ?
ಅಲ್ಲಲ್ಲ, ನಾನು ಹೇಳ್ತೀನಿ, ನಾ ಕೇಳಿ. ಆಮೇಲೆ ನಾವು ಶಂಕರಣ್ಣ ಹತ್ರ ನಾನು ಮಾತಾಡ್ದೆ, ನಾವು ಶಂಕರಣ್ಣ ಹತ್ರ ನಾವು
ನಾನು ನೋಡಿ, ನಾನು ಮಾತಾಡಕ್ಕೆ ಬಿಡಲ್ಲ.
ಮಾತಾಡಿ ಮಾತಾಡಿ,
ನೀವು ಮಾತಾಡೋವಾಗ ನಾನು ಕೇಳಿಸ್ಕೊಂಡಲ್ಲ,
ಮಾತಾಡ್ತೀವಿ. ಸರಿ ಆಯ್ತಣ್ಣ, ಆಯ್ತು ಹೇಳಿ.
ಸರಿ ಮಾತಾಡಿ ಅಣ್ಣ.
ನಾನು ಆಮೇಲೆ ಮಾತಾಡೋಣ, ನೀವು ಮಾಡಿ
ಸರಿ ಅಣ್ಣ, ಆಯ್ತು.
ಇಲ್ಲಿ ಕಾಣಿಸ್ತಾ ಇರುವಂತ ಎಲೆ ಶ್ರೀನಿವಾಸ್ ಅವರು ಜೋರ್ ಜೋರಾಗಿ ಮಾತನಾಡ್ತಾ ಇದ್ದಾರೆ ಮತ್ತು ನೀವು ವಸೂಲಿ ಮಾಡ್ತಾ ಇರುವಂತದ್ದು, ನಾನು ಅಡ್ಡ ಆಗ್ತಾ ಇರೋದು, ನಾನು ಈಗಾಗಲೇ ಜೈಲಿಗೆ ಹೋಗಿ ಬಂದಿದ್ದೇನೆ, ಅದ್ಯಾವುದಕ್ಕೂ ಕೇರ್ ಮಾಡಲ್ಲ ಅಂತೇಳಿ ಪರೋಕ್ಷವಾಗಿ ಅಂಜನಮೂರ್ತಿ ತಂಡಕ್ಕೆ ಬೆದರಿಸ್ತಿದ್ದಾರೆ ಎನ್ನುವಂತಹದ್ದು ಕೂಡ ಇಲ್ಲಿ ಒಂದಷ್ಟು ಮಾತುಗಳಿಂದ ಗೊತ್ತಾಗ್ತಾ ಇದೆ. ಮತ್ತಷ್ಟು ಆ ಒಂದು ಮಾತಿನ ಚಕಮಕಿಯನ್ನ ನೋಡೋಣ ಬನ್ನಿ.
ಅಣ್ಣ, ಈಗ ಈಗೇನೋ 1 ಎಕರೆ 20 ಗುಂಟೆ ಅಂತ ಇದ್ದೀರಲ್ಲ,
ಹೇಳಿ.
14 ಗುಂಟೆ.
ಇದಕ್ ಮುಂಚೆ ಎಷ್ಟಿತ್ತಣ್ಣ?
ಇದಕ್ ಮುಂಚೆ ಬಂದ್ಬಿಟ್ಟು ಸಂತೆ ಅರ್ಧ ಕಿಲೋಮೀಟರ್ವರೆಗೂ ಇತ್ತು ಅಂತ ಹೇಳಿದ್ರು.
ಹೌದಾ?
ಹೌದು, ಅರ್ಧ ಕಿಲೋಮೀಟರ್ವರೆಗೂ ಇತ್ತು ಅಂತ ಹೇಳಿದ್ರು. ತಾವು ಕಂಪ್ಲೇಂಟ್ ಕೊಟ್ಟಿದ್ರಿ.
ಕರೆಕ್ಟ್.
ನೀವು ಕಂಪ್ಲೇಂಟ್ ಕೊಟ್ಟಿದ್ರಿ. ನೀವು ಕಂಪ್ಲೇಂಟ್ ಕೊಟ್ಟಿದ್ರಿ ಏನಂತ, ಇಲ್ಲಿವರೆಗೂ ಮಾಡ್ಬೋದು ಅಂತ.
ಅಲ್ಲ, ಮಾಡಿ ಮಾಡಿ.
ಅಲ್ಲಿ RI ಬಂದಿದ್ರು. ಬೇರೆ ನನ್ಗೆ ಗೊತ್ತಿದೆ ದೌರ್ಜನ್ಯ. ನೀವು ಡೈಲಿ ತಗೊಂತಾರೆ, ಎಷ್ಟು ತಗೊಂತ ಇದೀರಾ ನೀವು ಡೈಲಿ?
ನಾವು ಯಾರನ್ನ ಕೇಳೋಣ, 20 ರೂಪಾಯಿ ಮೇಲೆ ಯಾರು ತಗೊಂಡಿದ್ರೆ ಕೇಳೋಣ ಅಣ್ಣ.
ನೀನ್ ತಗೊಂಡ್ ಏನ್ ಮಾಡಿದ್ಯಾ? 20 ರೂಪಾಯಿ ಲೆಕ್ಕ ಕೊಡು, ಲೆಕ್ಕ ಕೊಡು, ನೀನ್ ಲೆಕ್ಕ ಕೊಡು.
ನಾವು ಫಂಕ್ಷನ್ ಮಾಡಿದ್ವಿ, ಕೊಡ್ತೀವಣ್ಣ, ಎಲ್ಲ ಕೊಡ್ತೀವಿ. ನಮ್ಮ ಅಂಗಡಿಗಳು ನಾವು ಕೊಡಲ್ಲಣ್ಣ.
ನೀನ್ ಯಾರು? ನಿನ್ನ ಅಂಗಡಿ ನೀನ್ 30 ರೂಪಾಯಿ ಕಲೆಕ್ಟ್ ಮಾಡಕ್ ನೀನ್ ಯಾರು?
ನಾನ್ ಮಾಡಿಲ್ಲ, ಕೇಳಿ, ಯಾರನ್ನಾರು ಕೇಳಿ ಅಣ್ಣ.
ಯಾರು ಎಷ್ಟ್ ಮಾಡಿದ್ರ?
ಇಲ್ಲಿರೋ ಎಲ್ಲಾರು ಕೇಳೋಣ.
ಎಷ್ಟ್ ಮಾಡಿದ್ರ?
20 ರೂಪಾಯಿ ಮಾಡಿರೋದು. ಹತ್ರ 30 ರೂಪಾಯಿ ತಗೊಂಡಿದ್ವಿ ಹೇಳ್ರಿ. ನಾನು ಕೇಳ.
ಅಣ್ಣ, ಒಂದ್ ಮಾತು, ನಾವೇನು ಕೊಟ್ವಿ ಗೊತ್ತಾ? ಏನೋ ನಾಲ್ಕು ಜನ ಮರ್ಯಾದಸ್ರು ದೊಡ್ಡವ್ರು ಬಂದಿದ್ದೀರಾ ಅಂತ ಕೊಟ್ಟಿದೀವಿ, ಆಯ್ತಾ? ನಾವ್ ಇನ್ಮೇಲೆ ನಾವು ಕೊಡಲ್ಲ. ಯಾರನ್ನ ಹೇಳಿದ್ರೆ, ದೊಡ್ಡವ್ರು ಬಂದು ಹೇಳಿದ್ರೆ ಮಾತ್ರ ಕೊಡ್ತೀವಿ.
ಕಂಪ್ಲೇಂಟ್ ಕೊಡಿ, ಕಂಪ್ಲೇಂಟ್ ಕೊಡು. ನೀನ್ ಕೊಡ್ಸ್ಬೇಡಪ್ಪ, ನಾನು ನಿನ್ನ ಹತ್ರ ಬಂದ್ಬಿಟ್ಟು ಕೇಳ್ತಾ ಇದ್ದೀನಿ. ಯಾರಿಗೆ? ನಿನ್ಗೆ ಯಾರು ಕೊಟ್ರು ಪರ್ಮಿಷನ್?
ಇದರ ನಡುವೆ ಅಂಜನಮೂರ್ತಿ ಮತ್ತು ಅವರ ತಂಡದವರು ಬಿಬಿಎಂಪಿ ಕಚೇರಿಯ ಮುಂಭಾಗದಲ್ಲಿ ಆಕ್ರೋಶವನ್ನ ಎಲೆ ಶ್ರೀನಿವಾಸ್ ವಿರುದ್ಧ ವ್ಯಕ್ತಪಡಿಸಿದ್ದು ಹೀಗೆ.
ಈಗ ಒಂದು ವರ್ಷದಿಂದ BBMP ವತಿಯಿಂದ ಪಡ್ಕೊಂಡು ತಿಂಗಳಿಗೆ 10 ಲಕ್ಷ ಲಾಭದಾಯಕ ಮಾಡ್ತಾಯಿದ್ದೀವಿ. ಒಂದು ವರ್ಷಕ್ಕೆ 1 ಕೋಟಿ 20 ಲಕ್ಷ ಲಾಭದಾಯಕವನ್ನು GBAಗೆ ಮಾಡ್ತಾಯಿದ್ದೀವಿ. ಈಗ karnataka ರಾಜ್ಯದಲ್ಲೇ ಅತಿ ಹೆಚ್ಚು ಮಾರ್ಕೆಟ್ಗೆ GBAಗೆ ಬರೋ ಅಧಿಕ ಇದೇ ಅತಿ ಹೆಚ್ಚಾಗಿದೆ karnataka ದಲ್ಲೇ. ಆಮೇಲೆ ನೀಟಾಗಿ ಮಾಡ್ಕೊಂಬಂದಿದ್ದೀವಿ. ರೈತರಿಗೆ ವ್ಯಾಪಾರಸ್ಥರಿಗೆ ಯಾವುದೇ ಗೊಂದಲ ಇಲ್ಲ, ಏನೂ ಇಲ್ಲ. ನೀಟಾಗಿ ಅವರಿಗೆ ರೈತರಿಗೆ ವ್ಯಾಪಾರಸ್ಥರಿಗೆ ಏನು ಸೌಕರ್ಯ ಬೇಕು ಮಾಡಿಕೊಂಡು ನೀಟಾಗಿ ನಾವು ಅವ್ರ ಹತ್ರ ಚೆನ್ನಾಗಿದ್ದೀವಿ. ಒಂದು ವರ್ಷದಿಂದ ನೀಟಾಗಿ ಮುಗ್ದಿದೆ. ಈಗ ಹೈಕೋರ್ಟ್ ಆರ್ಡ್ರು ಆಗಿದೆ ನಮಗೆ. ಇವರು ಟೆಂಡರ್ ಮಾಡಲಿಲ್ಲ ಅಂತೇಳಿ ನಾವು GBA ಇದು ಹೈಕೋರ್ಟಿಂದ ಉಚ್ಚ ನ್ಯಾಯಾಲಯದಿಂದ ನಾವು ಆದೇಶ ಪಡ್ಕೊಂಬಂದು ಅದೇನಿದೆಯೋ ಇಷ್ಟು ದಿನ ಏನು ಯಾವ ಥರ ಮಾಡ್ಕೊಂಡು ಹೋದ್ರು ಅದೇ ಥರ ಮಾಡ್ಕೊಂಡು ಹೋಗಿ ಅಂತ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಈ ಹಿಂದೆ ಟೆಂಡರ್ ಪಡೆದಿರುವಂಥ ಫಾರೂಕ್ ಆಗಲಿ, ಎಲೆ ಶ್ರೀನಿವಾಸ್ ಆಗಲಿ, ಇವರಿಗೆ ಹೊಟ್ಟೆ ಉರಿ ಬಂದು ಒಂದು ವರ್ಷ ಕಂಪ್ಲೀಟ್ ಆಗಿ ಒಂದು ವರ್ಷ ಕಂಪ್ಲೀಟ್ ಆದ್ರೂ ಇವ್ರು ಮಾಡ್ತಾನೆ ಇದ್ದಾರೆ ಅಂತ ಹೇಳ್ಬಿಟ್ಟು ಹೈಕೋರ್ಟಿಂದ ಆರ್ಡ್ರ್ ತೊಗೊಂಬಂದು ಮಾಡಿರೋದ್ರಿಂದ ಸುಮ್ಮನೆ ಈಗ ಇಲ್ಲ ಸಲ್ಲದ ಆರೋಪ, ಹಫ್ತಾ ವಸೂಲಿ ಅಂತ ಏನೇನೋ ಗೊಂದಲ ಜನಗಳಿಗೆ ಸೃಷ್ಟಿ ಮಾಡ್ತಾಯಿದ್ದಾರೆ, ವ್ಯಾಪಾರಸ್ಥರಿಗೆ ಹಾಗೂ ರೈತರಿಗೆ. ನಾವು ಯಾವುದು ಹಫ್ತಾ ಆಗಲಿ ಇನ್ನೊಂದಾಗಲಿ ಯಾವುದು ವಸೂಲಿ ಮಾಡ್ತಾಯಿಲ್ಲ. ಹಫ್ತಾ ವಸೂಲಿ ಮಾಡಿದ್ದೆ ಇವರು. 6 ವರ್ಷ ಟೆಂಡರ್ ಇಲ್ದಿರೋ ಟೈಮಲ್ಲಿ ಕೂಡ ಕಲೆಕ್ಷನ್ ಮಾಡಿ ಹಫ್ತಾ ವಸೂಲಿ ಮಾಡಿರೋದು ನನ್ನ ಹತ್ರ ವಿಡಿಯೋ ಇದೆ. ಹೈಕೋರ್ಟಿಂದ ಆರ್ಡ್ರ್ ತೊಗೊಂಬಂದು ನಾನು ನ್ಯಾಯಬದ್ಧವಾಗಿ ಕಲೆಕ್ಷನ್ ಮಾಡ್ತಾಯಿದ್ದೀನಿ. ಇವರು ಸುಮ್ಮನೆ ಹಫ್ತಾ ಗೂಂಡಾಗಿರಿ ಎಲ್ಲ ಇವರೇ ಮಾಡ್ಕೊಬಂದಿರೋದು 20 ವರ್ಷದಿಂದ ಎಲ್ಲರಿಗೂ ಗೊತ್ತಿದೆ. ಇಲ್ಲಿಂದ ಅರ್ಧ ಕಿಲೋಮೀಟ್ರ್ ಇದೆ, ಈ ಕಡೆ ಅರ್ಧ ಕಿಲೋಮೀಟ್ರ್ ಇದೆ ಅಂತ ಇವರೇ ಹೇಳ್ಕೊಂಡು ಬಂದು ಇಲ್ಲಿ ಗೂಂಡಾಗಿರಿ ಮಾಡಿಕೊಂಡು ಗಾಂಜಾ ಅವ್ರನ್ನೆಲ್ಲ ಬೆಳೆಸ್ಕೊಂಡು ರೌಡಿಸಮ್ ಮಾಡಿಕೊಂಡು ಇವರೇ ಮಾಡ್ಕೊಂಡು ಬಂದಿದ್ದಾರೆ. ಅದು ಎಲ್ಲರಿಗೂ ಗೊತ್ತಿದೆ, ಕ್ಷೇತ್ರ ಎಲ್ಲ ಗೊತ್ತಿದೆ, ಮಾರ್ಕೆಟಲ್ಲೂ ಗೊತ್ತಿದೆ, ರೌಡಿ ಅಂತ ಎಲ್ಲರಿಗೂ ಗೊತ್ತಿದೆ. ಇಲ್ಲಿ ರೌಡಿ ಜೈಲ್ಗೆ ಹೋಗಿ ಬಂದಿದ್ದಾರೆ, ರೈತರನ್ನ ಚುಚ್ಚಿ ಹೊಟ್ಟೆ ಕೊಯ್ದು ಜೈಲಿಗೆ ಹೋಗಿ ಬಂದಿರೋ ವ್ಯಕ್ತಿ ಈ ಎಲೆ ಶ್ರೀನಿವಾಸು. ಇದು ಎಲ್ಲರಿಗೂ ಗೊತ್ತಿದೆ. ಜೈಲಲ್ಲೂ ಹೋಗಿ ಬಂದು ಜೈಲು ವಾಸ ಮಾಡಿ ಬಂದಿದ್ದಾನೆ. ಆಗಲೇ ಆಲ್ರೆಡಿ ರೌಡಿ ಶೀಟ್ರು ಮಾಡಬೇಕಂತ ಲಾಸ್ಟ್ ಟೈಮೇ ನಮ್ಮ DC ಸಾಹೇಬರು, ACP ಸಾಹೇಬರು, ಬಾಬು ಸರ್ ಮಾಡಿದರು. ಏನೋ ಇವರ ರಾಜಕೀಯ ಕುಮ್ಮಕ್ಕಿನಿಂದನೋ ಇಲ್ಲಾಂದ್ರೆ ಪ್ರಬಲದಿಂದನೋ ಇಲ್ಲ ದುಡ್ಡಿನ ಶಕ್ತಿಯಿಂದನೋ ಇವರು ಅದನ್ನು ಕ್ಯಾನ್ಸಲ್ ಮಾಡಿ ಈಗ ಇದ್ದಾರೆ. ಈಗ ಒಂದು ಕೇಸ್ ಹಾಕಿದ್ರೆ ರೌಡಿ ಶೀಟ್ರಾಗಿ ಒಳಗಡೆ ಹೋಗೋದು ಈ ವ್ಯಕ್ತಿ, ಅದು ಗೊತ್ತಿದೆ ಎಲ್ಲರಿಗೂ.
ಅಂಜನ್ ಮೂರ್ತಿ ಮಾತು ಮುಂದುವರಿಸಿ, ಎಲೆ ಶ್ರೀನಿವಾಸ್ ಮಾಡ್ಬೇಕಾದ್ರೆ ಒಂದು ರೀತಿ, ನಾವು ಮಾಡ್ಬೇಕಾದ್ರೆ ಮತ್ತೊಂದು ರೀತಿ. ನಾನು ಅತಿ ಹೆಚ್ಚು ಹಣವನ್ನ ಗುತ್ತಿಗೆಯನ್ನ ಪಡೆದಿದ್ದೇನೆ. ಅಂದ್ರೆ ತಿಂಗಳಿಗೆ 10 ಲಕ್ಷ ಅಂತಂದ್ರೆ 1 ಕೋಟಿ 20 ಲಕ್ಷ ರೂಗಳನ್ನ ನಾನು BBMPಗೆ ಪಾವತಿಸ್ತಾ ಇದ್ದೇನೆ. ಜೊತೆಗೆ ಮುಂಗಡವಾಗಿ 30 ಲಕ್ಷ ರೂಗಳನ್ನು ಈಗ ಇರಿಸಿದ್ರು ಕೂಡ ಈ ರೀತಿಯಾದಂಥ ಕಿರಿಕ್ ಎಷ್ಟರ ಮಟ್ಟಿಗೆ ಸರಿ ಎನ್ನುವ ಪ್ರಶ್ನೆಯನ್ನ ಅಂಜನ್ ಮೂರ್ತಿ ಮಾಡ್ತಿರೋದು ಹೀಗೆ.
ಇದು ಸುಮ್ಮನೆ ನಮ್ಮ ಮೇಲೆ ಇಲ್ಲ ಸಲಭ ನಾವು ID card ಮಾಡಿಸಿ ನೀಟಾಗಿ ಇವ್ರು 100 ರೂಪಾಯಿ ತಗೊಳ್ಳೋ ಜಾಗದಲ್ಲಿ ನಾವು 50 ರೂಪಾಯಿನೇ ತೊಗೊಂಡು ಕಲೆಕ್ಷನ್ ಮಾಡ್ತಾಯಿದ್ದೀವಿ. ಇಲ್ಲ ಸಲ್ಲದ ಆರೋಪ ಮಾಡಿಕೊಂಡು ತೇಜಾವಾದ ಮಾಡಿಕೊಂಡು ನಮ್ಮ ಮೇಲೆ ಲಾಸ್ಟಲ್ಲಿ ಯಾವ ಅಸ್ತ್ರನೂ ಆಗದಿಲ್ಲ ಅಂದಿದ್ದವಾಗ ಇದು ಈಗ ಯಾವ ಅಸ್ತ್ರ ಅಂದರೆ ಅಪಪ್ರಚಾರ ಮಾಡ್ಕೊಂಡು ಬರ್ತಾಯಿದ್ದಾರೆ. ಇದಕ್ಕೆಲ್ಲ ಈಗ ಕಾನೂನು BBMP ಅವರಾಗಲಿ ಇವ್ರ ಮೇಲೆ, ಆಮೇಲೆ ಇಲ್ಲೇ ಸ್ಟೇಷನ್ ಇದೆ, ನಮ್ಮ ಸ್ಥಳೀಯ ಸ್ಟೇಷನ್ ಲ್ಯಾಂಡ್ ಆರ್ಡರ್ ಆಗಲಿ ಟ್ರಾಫಿಕ್ ಅವರಾಗಲಿ ಸುಮ್ಮನೆ ಸುಳ್ಳು ಅಪವಾದಗಳು ಮಾಡ್ಕೊಂಡು ಸ್ಟೇಷನ್ ಮೇಲೆ GB ಅವ್ರ ಮೇಲೆ ಎಲ್ಲರ ಮೇಲೆ ತಪ್ಪು ಆಪಾದನೆಗಳನ್ನು ಬಳಸ್ಕೊಂಡು ಅವ್ರಿಗೆ ದುಡ್ಡು ಕೊಡ್ತಾ ಇವ್ರಿಗೆ ದುಡ್ಡು ಕೊಡ್ತಾಯಿದ್ದಾರೆ, ಇದು ಮಾಡ್ತಾಯಿದ್ದಾರೆ ಅದು ಮಾಡ್ತಾಯಿದ್ದಾರೆ ಅಂತ ಹೇಳ್ಕೊಂಡು ಬರ್ತಾಯಿದ್ದಾರೆ. ಇವ್ರ ಮೇಲೆ ಕಾನೂನು ಕ್ರಮ ಜರುಗಿಸ್ಬೇಕಂತ ಈ ಮೂಲಕ ಇವ್ರನ್ನ ಸೂಕ್ತ ಕ್ರಮ ಜರುಗಿಸ್ಬೇಕು. ಇವರು ಯಾವ ಎಲ್ಲ ಇವ್ರದ್ದು ಏನಿದೆಯೋ ತನಿಖೆ ಮಾಡಿ, ಇವ್ರದ್ದು ರೌಡಿ ಶೀಟ್ರಾಗಲಿ ಇನ್ನೊಂದು ಕೇಸ್ಗಳೇನಿದೆಯೋ ಇದ್ರ ನೋಡಿ ಇವ್ರನ್ನ ಪರಿಶೀಲನೆ ಮಾಡಿ ಇವ್ರನ್ನ ಇವನೇ ಹೇಳ್ಕೊಂಡಿದ್ದಾನೆ, ITI ಗೇಟಲ್ಲಿ ಕಲೆಕ್ಷನ್ ಮಾಡಿದ್ದಾನೆ, ಅದೆಲ್ಲ ವೀಡಿಯೋ ಸಮೇತ ನನ್ನ ಹತ್ರ ರೆಕಾರ್ಡ್ ಇದೆ, ಕೊಡ್ತೀನಿ. ನಾನು ರೌಡಿ, ನಾನು ಜೈಲಿಗೆ ಹೋಗಿ ಬಂದಿದ್ದೀನಿ ಅಂತ ಹೇಳ್ಕೊಂಡಿರೋದು ಎಲ್ಲ ದಾಖಲೆಗಳು ನನ್ನ ಹತ್ರ ಇದೆ. 2008-9ರಲ್ಲಿ ರೈತರಿಗೆ ಚುಚ್ಚಿ ಒಳಗಡೆ ಇದೇ ಮಾರ್ಕೆಟಲ್ಲಿ ರೈತರಿಗೆ ಎಲ್ಲರಿಗೂ ಹೊಡೆದು ಕಳಿಸಿ ಅವ್ರನ್ನ ಹೊಟ್ಟೆ ಕೊಯ್ದು ಜೈಲಿಗೆ ಹೋಗಿ ಬಂದಿರೋದು ನಡೆದಿದೆ. ಅದು ಪ್ರಕರಣಗಳು ಇಲ್ಲಿ ದಾಖಲಿದೆ ಎಲ್ಲರ ಹತ್ರನೂ, ಆಯಿತಾ. ಈಗ ರೌಡಿ ಶೀಟ್ರು ಆಗೋದಕ್ಕೆ ಈಗ ಮೊನ್ನೆನೇ ಮಾಡಿದರು, ಯಾವುದೋ ಪ್ರಬಲದಿಂದ ಅದು ಮುಂದೆ ಇದಾಗಿದೆ. ಅದ್ರ ಮೇಲೆ ಕಾನೂನು ಸೂಕ್ತ ಕ್ರಮ ಜರುಗಿಸಿ ಅವ್ರ ಮೇಲೆ ಏನಿದೆಯೋ ಕಾನೂನು ಕ್ರಮ ಜರುಗಿಸ್ಬೇಕಂತ ತನಿಖೆ ಮಾಡಿಕೊಂಡು ಕಾನೂನು ಕ್ರಮ ಜರುಗಿಸ್ಬೇಕಂತ ಈ ಮೂಲಕ ನಾನು ವಿನಂತಿ ಮಾಡ್ಕೊಂಡು.
ಅಂಜನ್ ಮೂರ್ತಿ ಬಳಿ ಕೆಲಸ ಮಾಡುವಂತವ್ರಿಗೂ ಕೂಡ ಒಂದು ರೀತಿ ಪರೋಕ್ಷವಾದಂತಹ ಧಮಕಿಗಳನ್ನು ಹಾಕುವಂಥದ್ದು, ಜೊತೆಗೆ ಅವರಿಗೆ ಇರುಸು ಮುರುಸು ಮಾಡೋದಕ್ಕೆ ಬೇರೆ ವಾಹಿನಿಗಳಲ್ಲಿ ಅವರ ಬಗ್ಗೆ ಕೆಟ್ಟದಾಗಿ ಮಾತನಾಡುವಂತ ಕೆಲಸವನ್ನು ಕೂಡ ಮಾಡ್ತಿದ್ದಾರೆ ಅಂತೇಳಿ ಎಲೆ ಶ್ರೀನಿವಾಸ್ ಅವರ ಬೆಂಬಲಿಗರು ಹೇಳಿದ್ದು ಹಿಂಗೆ.
ನೋಡಿ, 2019ರಲ್ಲಿ BDAಗೆ ಹಸ್ತಾಂತರ ಮಾಡಿರ್ತಾರೆ 2 ಎಕರೆ 30 ಗುಂಟೆನ. ಅವತ್ತಿಂದ ಉಳಿಕೆ BDAಲ್ಲಿ ಇರೋದು, BBMPಯಲ್ಲಿ ಇರೋದು 1 ಎಕರೆ 14 ಗುಂಟೆನೆ, 1 ಎಕರೆ 14 ಗುಂಟೆನೆ. ಅದಕ್ಕೆ ಟೆಂಡರ್ ಮಾಡ್ಕೊಂಡು ಬಂದಿದ್ದಾರೆ ಈ ಹಿಂದೆ ನಾನು. ಸೊ ಅವ್ರಿಗೆ ಉಲ್ಲೇಖ ಮಾಡಿಲ್ಲ ಎಲ್ಲೂ.
ಈ ಹಿಂದೆ ಟೆಂಡರ್ ತಗೊಂಡಿರೋರಿಗೆ 1 ಎಕರೆ 14 ಗುಂಟೆನೇ ನಿಮಗೂ ಬರುತ್ತೆ, ವ್ಯಾಪ್ತಿನ ಇಷ್ಟೇ ಬರೋದು ಅಂತೇಳಿ ಎಲ್ಲೂ ಉಲ್ಲೇಖ ಮಾಡಿಲ್ಲ. ಆದರೆ ಅಂಜನ್ಮೂರ್ತಿಯವ್ರು ತಗೊಂಡಾಗ ಉಲ್ಲೇಖ ಮಾಡಿ ಉದ್ದೇಶಪೂರ್ವಕವಾಗಿ ಉಲ್ಲೇಖ ಮಾಡ್ತಾರೆ, 1 ಎಕರೆ 14 ಗುಂಟೆನೇ ನಿಮ್ಗೆ ಬರೋದು ಅಂತೇಳಿ. ಈ ಅಧಿಕಾರಿಗಳು ಅದ್ರ ಜೊತೆಗೆ ಈ ಎಲೆ ಶ್ರೀನಿವಾಸ್ ಇವ್ರ ಸಂಗಡಿಗರೆಲ್ಲ ಸೇರಿಕೊಂಡು ಶಾಮೀಲಾಗಿ ಅಂಜನ್ಮೂರ್ತಿನ ನಷ್ಟ ಉಂಟು ಮಾಡಬೇಕು ಅನ್ನೋ ಉದ್ದೇಶಪೂರ್ವಕವಾಗಿ ಇದನ್ನು 1 ಎಕರೆ 14 ಗುಂಟೆ ಅಂತ ಉಲ್ಲೇಖ ಮಾಡಿಸಿದ್ದಾರೆ ಇದರಲ್ಲಿ. ಸೊ ಇದಾದಮೇಲೆ ಇವ್ರ ಹತ್ರ ಇದ್ದೇ ಇದ್ದಿಲ್ಲ ಈ ಜಾಗನ. ಮತ್ತೆ ಇನ್ನೊಂದು ಟೆಂಡರ್ ಮಾಡ್ತೀರಿ ಅಂತ ಕೂತಿದ್ದಾರೆ. ಅದಾದಮೇಲೆ ಟೆಂಡರ್ ಕೊಟ್ಟು ಅಕ್ಟೋಬರ್ 4ನೇ ತಾರೀಕು 2024ರಲ್ಲಿ ಟೆಂಡರ್ ಕೊಡ್ತಾರೆ. ಸರ್ವೆ ಗಡಿ ಗುಡ್ಸೋಕೆ ಬರೋದು 2025ರಲ್ಲಿ ಬರ್ತಾರೆ, ಅಂದರೆ 3ನೇ ತಿಂಗಳಲ್ಲಿ ಬರ್ತಾರೆ ಗಡಿ ಗುಡ್ಸೋಕ್ಕೆ. ಎಲ್ಲಿದೆ ನ್ಯಾಯ ಇದು? ಅಂದರೆ ಗಡಿ ಗುಡ್ಸಿದಿರಾನೇ ಟೆಂಡರ್ ಮಾಡಿರೋದು ಇವರು ಅವೈಜ್ಞಾನಿಕವಾಗಿ ಮಾಡಿಬಿಟ್ಟು ಮತ್ತೆ ಅಲ್ಲೆಲ್ಲೂ ಉಲ್ಲೇಖ ಮಾಡಿಲ್ಲ. ಮತ್ತೆ ಇನ್ನೊಂದು ಟೆಂಡರ್ ಮಾಡ್ತಾರೆ 2 ಎಕರೆ 20 ಗುಂಟೆಗೆ. 10/3/2025ರಲ್ಲಿ ಇನ್ನೊಂದು ಟೆಂಡರ್ ಕರೀತಾರೆ. ಆಂಜನೇಯಮೂರ್ತಿ ಅವ್ರಿಗೆ ಕಾರ್ಯದರ್ಶಿ ಕೊಡುವಾಗ ಅಥವಾ ಟೆಂಡರ್ ಆಹ್ವಾನ ಮಾಡಿದಾಗ ಎಲ್ಲೂ ಉಲ್ಲೇಖ ಮಾಡಿಲ್ಲ, ನಮ್ಮ ಬಳಿ ಇನ್ನೂ 2 ಎಕರೆ 20 ಗುಂಟೆ ಇದೆ ಅಂತ. ಆದಮೇಲೆ ಮತ್ತೆ ಟೆಂಡರ್ ಮಾಡೋಕ್ಕೆ ಇವ್ರು ರೆಡಿ ಮಾಡ್ತಾರೆ. ಇವ್ರ ಕುಮ್ಮತ್ತಲ್ಲಿ ಈ 2 ಎಕರೆ 20 ಗುಂಟೆನ ಎಲೆ ಶ್ರೀನಿವಾಸ್ ಅವ್ರು ತಗೊಂಡು ಅವರು ಒಂದು 20 ವರ್ಷದಿಂದ ನಡ್ಕೊಂಬಂದಿರೋದು ರೀತಿಯೇ ನಡೆಸಬೇಕು ಅನ್ನೋದು ಅವ್ರ ಉದ್ದೇಶ. ಇದಾಗಿತ್ತು ಇವ್ರದ್ದು ತೊಂದರೆಗಳು. ಮತ್ತು ಸುಖ ಸುಮ್ಮನೆ ನಮಗೆ ತೊಂದರೆ ಮಾಡ್ತಾಯಿದ್ದಾರೆ. ನಾನು ಅವ್ರ ಬಳಿ, ಅಂಜನ್ಮೂರ್ತಿ ಅವ್ರ ಬಳಿ ಕೆಲಸ ಮಾಡ್ತಾಯಿದ್ದೀನಿ. ಕೆಲಸ ಮಾಡ್ತಾಯಿದ್ರು ನೀನು ಕೆಲಸ ಮಾಡೋಂಗಿಲ್ಲ, ಅವ್ರಿವ್ರ ಕೈಯಲ್ಲಿ ನನ್ನ ಮೇಲೆ ಸಾಕಷ್ಟು ಬಾರಿ FIR ಮಾಡಿಸಿದ್ದಾರೆ ಸುಖ ಸುಮ್ಮನೆ. ಅದ್ರ ಜೊತೆಗೆ ಈ ಸಲ ಕೆಲಸ ಮಾಡ್ತಾಯಿದ್ದೀನಿ ಅಂತೇಳಿನೇ ಬೇಕು ಅಂತೇಳಿ ಮತ್ತೆ ಈ 2 ದಿವಸದಿಂದ ಒಂದು FIR ಮಾಡಿಸಿದ್ದಾರೆ ನನ್ನ ಮೇಲೆ. ಸುಮ್ಮನೆ ಮಾಧ್ಯಮದಲ್ಲಿ ಹಾಕ್ಸೋದು. ನಮ್ಮ ಮನೇಲಿ ನಮ್ಮ ತಾಯಿಯವರು ಮತ್ತು ನಮ್ಮ ತಮ್ಮ ನಮ್ಮ ಮನೇಲೆಲ್ಲ ಅಸ್ವಸ್ಥರಾಗಿದ್ದಾರೆ ಈ ವಿಷಯ ಘಟನೆ ತಿಳ್ಕೊಂಡಾಗಿಂದ. ಕೆಲಸ ಮಾಡ್ತಾ ಇರೋದ್ರಿಂದ ಈ ಎಲೆಕ್ಷನ್ ಸುಖ ಸುಮ್ಮನೆ ನನ್ನ ಮೇಲೆ ಇಲ್ಸಲ್ಲದ ಆರೋಪಗಳು ಆಡಿಸಿ ನನ್ನ ಮೇಲೆ 2-3 FIR ದಾಖಲು ಮಾಡಿಸಿದ್ದಾರೆ. ಅವರಿಂದ ನಂಗೆ ಜೀವ ಬೆದರಿಕೆ ಇದೆ. ಅದೇ ರೀತಿ ನಮ್ಮ ತಾಯಿ ತಂದೆಯವ್ರ ಮನೆಯಲ್ಲಿ ಅಸ್ವಸ್ಥರಾಗ್ತಾ ಇದ್ದಾರೆ. ಇವರು ನಮ್ಮ ಮೇಲೆ ಸುಖ ಸುಮ್ಮನೆ FIR ಮಾಡ್ತಾ ಇರೋ ಕಾರಣದಿಂದ, ವಿನಾಕಾರಣದಿಂದ ಮಾಡ್ತಾನೆ ಇದ್ದಾರೆ. ನಾನು ಇವ್ರ ಹತ್ರ ಕೆಲಸ ಮಾಡ್ದಿರ ನಾನು ಹೆಂಗೆ ಜೀವನ ಮಾಡಲಿ? ಇವ್ರು ನನ್ನ ಮನೆ ಸಾಕ್ತಾರ ಇವ್ರು ಏನಾದರೂ? ಮತ್ತು ಅವ್ರಿವ್ರ ಕೈಲಿ ಫೋನ್ ಮಾಡಿಸೋದು, ನೀನು ಅಲ್ಲಿ ಮಾಡಬೇಡ ಇಲ್ಲಿ ಮಾಡಬೇಡ, ಮಾಡಿದ್ರೆ ನಿನ್ನ ಮೇಲೆ FIR ದಾಖಲು ಮಾಡಿಸ್ತೀನಿ ಅಂತೇಳಿ ನಮ್ಮ ಮನೆಯವ್ರುಗಳಿಗೆಲ್ಲ ಫೋನ್ ಮಾಡಿ ಧಮಕಿಯಾಗಿ ಹಾಕ್ಸ್ತಾ ಇದ್ದಾರೆ.
ಒಟ್ಟಿನಲ್ಲಿ ಕೆ.ಆರ್. ಪುರಂನ ಸಂತೆ ಒಂದು ರೀತಿ ಬಿಕ್ಕಟ್ಟಿನಿಂದ ಈಗಲೂ ಕೂಡ ಮುಂದುವರಿತಾ ಇದೆ. ಇನ್ನೇನು ಈ ತಿಂಗಳಲ್ಲಿ ಅವರ ಗುತ್ತಿಗೆ ಅವಧಿ ಮುಗಿಯುತ್ತೆ, ಬರೋ ತಿಂಗಳು ಹೊಸ ಗುತ್ತಿಗೆ ಅಂದ್ರೆ ಹೊಸ ಟೆಂಡರ್ ಆಗತ್ತೆ. ಆಗ ಇನ್ನು ಯಾವ್ಯಾವ ರೀತಿಯಾದಂಥ ಮಾತಿನ ಚಕಮಕಿಗಳು, ಭರಾಟೆಗಳು, ಹಾಗೆಯೇ ಎಲೆ ಶ್ರೀನಿವಾಸ್ ಮತ್ತು ಅಂಜನಮೂರ್ತಿಯ ನಡುವೆ ಇನ್ನು ಯಾವ್ಯಾವ ರೀತಿಯಾದಂಥ ಕಿರಿಕಲಾಗತ್ತೆ ಅನ್ನುವಂಥದ್ದು ಅಲ್ಲಿನ ಒಂದಷ್ಟು ವ್ಯಾಪಾರಿಗಳಲ್ಲಿ ಗೊಂದಲ ಮತ್ತು ಒಂದಷ್ಟು ಆತಂಕವೂ ಕೂಡ ಮನೆ ಮಾಡಿದೆ. ಇದೆಲ್ಲದಕ್ಕೂ ಕೂಡ ಗ್ರೇಟರ್ ಬೆಂಗಳೂರು ಅಧಿಕಾರಿಗಳು ಯಾವ ರೀತಿಯಾಗಿ ಈ ಒಂದು ಟೆಂಡರ್ ಅನ್ನ ನಿರ್ವಹಣೆ ಮಾಡ್ತಾರೆ ಅನ್ನೋದು ನಿರ್ಧರಿಸಲಿದೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.